ಸರ್, ಇತ್ತೀಚೆಗೆ ಮತ್ತೊಂದು ವ್ಯಕ್ತಿ ಸಾಯ್ತಾರೆ, ತಮಿಳು ಮೂಲದವರೊಬ್ರು ಕಾಡಾನೆಗೆ ಬಲಿ ಆಗ್ತಾರೆ. ಏನ್ ಸರ್ ಅದು, ಯಾಕೆ ಬಲಿ ಆಗ್ತಾರೆ, ಯಾವ ಆನೆಗೆ ಸರ್ ಅದು? ಅದ್ರ ಬಗ್ಗೆ ಸುಮಾರು ಅಲಿಗೇಷನ್ಸ್ ಇದ್ದು ಪೇಪರ್ ಅಲ್ಲಿ ಅಥವಾ ಬೇರೆ ಬೇರೆ ತರ ನೀವು ಅಲಿಗೇಷನ್ ಮಾಡಿದ್ರ ಆ ಸಮಯದಲ್ಲಿ. ಆನೆ ಬಂದ್ಬಿಟ್ಟು ಅವತ್ತು ಯಾವುದೋ ಹಿಡಿಲಿಕ್ಕೆ ಹೋಗಿ ಆನೆ ಅದ್ರ ಮರಿ ಆನೆ ಹಿಡಿದಿದ್ದಕ್ಕೆ ಈ ಆನೆ ನರಹಂತಕ ಆನೆ ಆಗಿದೆ ಅಂತ ಹೇಳಿ, ಏನ್ ಸರ್ ಕತೆ ಅದು ಆಕ್ಚುಲಿ?
ಅರ್ಜುನ ಆನೆ ಸತ್ತೋದ್ಮೇಲೆ ಬಿಕ್ಕೋಡಿನ ಬೇಲೂರು ತಾಲೂಕಿನ ಬಿಕ್ಕೋಡಿನ ಆನೆ ಕ್ಯಾಂಪ್ ಖಾಲಿ ಮಾಡ್ತಾರೆ. ಜನವರಿ ತಿಂಗಳಲ್ಲಿ ಕರಡಿ ಆನೆ ಒಬ್ಬನ್ ಸಾಯಿಸುತ್ತೆ ಬೇಲೂರು ತಾಲೂಕಲ್ಲೇ ಆ ಭಾಗದಲ್ಲೇ.
ಹ್ಮ್
ಆಮೇಲೆ ಅವತ್ತು ಸಿಕ್ಕಾಪಟ್ಟೆ ಎಲ್ಲ ಸಾರ್ವಜನಿಕರು ಗಲಾಟೆ ಮಾಡ್ತಾರೆ, ರಸ್ತೆ ತಡೆ ಎಲ್ಲ ಮಾಡ್ತಾರೆ. ಮತ್ತೆ ಆ ಆನೆ ಹಿಡಿಯೋದು ಅಂತ ಮತ್ತೆ ಕ್ಯಾಂಪ್ನ ಕರ್ಸ್ಕೊಂತಾರೆ ಆನೆಗಳನ್ನೆಲ್ಲ ಕ್ಯಾಂಪಿಗೆ. ಅಭಿಮನ್ಯು, ಮಹೇಂದ್ರ ಆನೆಗಳೆಲ್ಲ ಬರ್ತವೆ. ಸುಮಾರು ಏಳೆಂಟು ಹತ್ತು ಆನೆಗಳನ್ನ ಕರ್ಕೊ ತರ್ತಾರೆ.
ಹ್ಮ್
ಆಮೇಲೆ ಎರಡು ಚಿಕ್ಕ ಚಿಕ್ಕ ಆನೆಗಳು, ಒಂದು ಒಂದು ಆರು ವರ್ಷದ ಮರಿ, ಇನ್ನೊಂದು ಹದಿನಾಲ್ಕರಿಂದ ಹದಿನೈದು ವರ್ಷ, ಹದಿನ ಹದಿನಾರು ವರ್ಷದ ಒಂದು ಆನೆ, ಒಂದು ಇನ್ನು ಮೆಜಾರಿಟಿ ಬಂದು ಅದು ಮೇಜರ್ ಆಗಿರ್ತದೆ.
ಹ್ಮ್ ಹ್ಮ್
ಆನೆಗಳು ಗಂಡಾನೆ ಆಗಲಿ ಹೆಣ್ಣಾನೆ ಆಗಲಿ ಹದಿನಾರರಿಂದ ಹದಿನೇಳು ವರ್ಷಕ್ಕೆ ಅವು ಮೇಜರ್ ಆಗ್ತವೆ.
ಹ್ಮ್
ಸೇಮ್ ನಾವು ಹೇಳ್ಬೇಕು ಅಂದ್ರೆ ನಮ್ಮ ಈ ಕಾಲೇಜ್ ಹುಡುಗನ ಲೆಕ್ಕ.
ಹ್ಮ್
ಎರಡು ಆನೆಗಳು ಕಣದೂರು ಅಂತ ನಾಗೇನಹಳ್ಳಿ ಹತ್ರ ಅಲ್ಲೊಂದು ವೀರಭದ್ರ ದೇವಸ್ಥಾನದ ಹತ್ರ ಇರುತ್ತೆ. ಅಷ್ಟೊತ್ತಿಗೆ ಇವ್ರದ್ದು ಪ್ಲಾನ್ ಚೇಂಜ್ ಆಗುತ್ತೆ. ಇಲಾಖೆಯ ಮುಖ್ಯಸ್ಥರು ಆನೆ ಹಿಡಿಯ ವಿಚಾರಣೆಗೆ ಬರೋಕೆ ಅವರು ಬರ್ತಾರೆ. ಅವರು ಎದುರಿಗೆ ಇನ್ನು ಕರಡಿ ಆನೆ ಹಿಡಿಯಕ್ಕೆ ಹೋದಾಗ ಏನಾರ ಡೇಂಜರ್ ಆಗ್ಬೋದು, ಫೈಟ್ ಮಾಡ್ಬೋದು, ಅದು ಬಂದು ಬೇರೆ ಆನೆ ಗುದ್ದಿ ಇಲ್ಲ ಅಪಾಯ ಆಗ್ಬೋದು, ಇನ್ನೇನೋ ಆಗ್ಬೋದು ಅಂತ ಹೇಳಿ ಇವ್ರುಗಳು ಒಂದೊಂದು ಪ್ಲಾನ್ ಹಾಕ್ತಾರೆ. ಯಾರಿಗೂ ತೊಂದರೆ ಕೊಡದೆ ಅವು ಪಾಡಿಗೆ ಅವು ಅವು ಎರಡು ಮರಿ ಆನೆಗಳು, ಇನ್ನೇನು ಮರಿನೇ, ಹದಿನಾರು ವರ್ಷ ಅಂದ್ರೆ ಮರಿನೇ, ಮರಿ ಆನೆಗಳು ಅವು ಪಾಡಿಗೆ ಅವು ತಿನ್ಕೊಂಡು ಆಟ ಆಡಿಕೊಂಡು ಇದ್ದ ಆನೆಗಳನ್ನ ಹಿಡಿಯಕ್ಕೆ ಪ್ಲಾನ್ ಹಾಕ್ತಾರೆ.
ಅಂದ್ರೆ ಇದು ಅರ್ಜೆಂಟ್ ಡಿಸಿಷನ್ ಆಗುತ್ತಾ ಸರ್ ಇದು?
ಅದು ಅರ್ಜೆಂಟ್ ಅರ್ಜೆಂಟ್ ಅದು ಅವತ್ತು ಬೆಳಿಗ್ಗೆ ತೀರ್ಮಾನ ಆಗಿದ್ದು ಅಂತಾರೆ ಅಂತ ಅವ್ರ ಎದುರಿಗೆ ಏನು ಈ ಮರಿ ಆನೆಗಳನ್ನ ಹಿಡಿದು ದೊಡ್ಡ ಶಾಬಾಸ್ಗಿರಿ ತಗೊಂಡು ತಾಣಕ್ಕೆ ಅಂತ.
ಅಂದ್ರೆ
ಆಮೇಲೆ ಏನಾಗ್ತದೆ, ಅದು ನಾಗೇನಹಳ್ಳಿ ಹತ್ರ ಕಣದೂರು ಅಂತ. ಕಣದೂರು ಅಂದ್ರೆ ಅಲ್ಲಿ ಭಾರಿ ಪ್ರಾಚೀನವಾದ ಒಂದು ದೊಡ್ಡ ವೀರಭದ್ರ ದೇವಸ್ಥಾನ ಇದೆ. ಅದು ಅಲ್ಲಿ ಸುತ್ತಮುತ್ತ ಒಂದು ಇಪ್ಪತ್ತು ಹಳ್ಳಿ ಮೂವತ್ತು ಹಳ್ಳಿಗೆ ಅದು ಅಲ್ಲಿ ಜಾತ್ರೆ ಎಲ್ಲ ನಡೆಯುತ್ತೆ. ತುಂಬಾ ಆ ಭಕ್ತರುಗಳು ಇದ್ದಾರೆ.
ಹ್ಮ್
ಆ ದೇವಸ್ಥಾನದಿಂದ ನೂರು ಮೀಟರ್ ದೂರದಲ್ಲಿ ಈ ಎರಡು ಆನೆಗಳು ಇರ್ತವೆ.
ಹ್ಮ್
ಇವರು ಆನೆ ಹಿಡಿದು ಯಾವುದೋ ಪಾಪದ ಆನೆ ಹಿಡಿದು ಆ ಶಬಾಷ್ಗಿರಿ ತಗನಕ್ಕಾಗಿ ಇವರು ಮಾಡಿದ್ದ ಒಂದು ಅವತ್ತು ಒಂದು ತೀರ್ಮಾನ. ಹಾಸನ ಜಿಲ್ಲೆಯ ಸಕಲೇಶ್ಪುರ, ಆಲೂರು, ಬೇಲೂರು, ಚಿಕ್ಕಮಗಳೂರು ಜಿಲ್ಲೆಯ ಆಲ್ದೂರು ಈ ಭಾಗಕ್ಕೆ ಒಬ್ಬ ನರಹಂತಕನ್ನ ರೂಪಿಸ್ತಾರೆ.
ಹ್ಮ್
ನರಹಂತಕ ಆನೆಯನ್ನ ರೂಪ ರೂಪಿಸ್ತಾರೆ. ಅದೇನಾಗ್ತದೆ ಅಂದ್ರೆ, ಹತ್ತಿ ಕೂತ್ಕೊಂತಾರೆ ಮಹೇಂದ್ರ ಆನೆ ಮೇಲೆ.
ಅಂದ್ರೆ ಅವತ್ತು ಬೆಳಿಗ್ಗೆ ಕಾರ್ಯಾಚರಣೆ ದಿವಸ.
ಅರ್ಜುನ ಬೆಳಿಗ್ಗೆ ಎಲ್ಲ ದೇವಸ್ಥಾನದ ಹತ್ರ ಬರ್ತಾರೆ, ವೀರಭದ್ರ ದೇವಸ್ಥಾನ ಹತ್ರ ಕಾರ್ಯಾಚರಣೆಗೆ ಅಂತ. ಇನ್ನೇನು ಕಾರ್ಯಾಚರಣೆಗೆ ಹೊರಡ್ಬೇಕಾದ್ರೆ ಆನೆಗೆ ಹತ್ತಿಸ್ತಾರೆ. ಇವರು ವೈಲ್ಡ್ ಲೈಫ್ ಡಾಕ್ಟರ್ ಒಬ್ಬ ಆನೆ ಮೇಲೆ ಕೂತ್ಕೊಂತಾರೆ. ಇನ್ನು ಇನ್ನೊಂದೆರಡು ಜನ, ಒಬ್ಬ ಶೂಟರ್ ಮತ್ತೆ ಇನ್ನೊಬ್ಬ ಡಾಕ್ಟರ್ ಒಬ್ಬರು ಇನ್ನೊಂದು ಆನೆ ಮೇಲೆ ಹತ್ತಿ ಕೂತ್ಕೊಂತಾರೆ. ಕಾಫಿ ತೋಟದೊಳಗೆ ಹೋಗ್ತಾರೆ. ಹೋದಾಗ ಅಲ್ಲಿ ಏನಾಗ್ತದೆ ಅಂದ್ರೆ, ಪೀಸ್ ಅಲ್ಲಿ ಎರಡು ಟೀಮಿಗೂ ಒಂದು ಕಾಂಪಿಟೇಷನ್ ಇರ್ತದೆ. ಈ ಕಾರಲ್ಲಿ ಏನಾಗುತ್ತೆ, ನಾನು ಒಬ್ಬ ಶಾಬಾಸ್ಗಿರಿ ತಗೋಬೇಕು, ನಾನು ಹೊಡಿಬೇಕು, ನಾನು ಹೊಡಿಬೇಕು ಅನ್ನೋದೊಂದು ಕಾಂಪಿಟೇಷನ್ ಇರ್ತದೆ. ನಮ್ಮ ಹುಡುಗರುಗಳು, ನಮ್ಮ ನಾವು ಏನು ಆನೆ ತಜ್ಞರು ಅಂತೀವಿ, ಆ ಹುಡುಗರುಗಳು ಆನೆ ನೋಡ್ತಾ ಇರ್ತಾರೆ. ಅದರಲ್ಲಿ ಒಂದು ದೊಡ್ಡ ಆನೆ ಇರ್ತದೆ, ಮತ್ತೊಂದು ಚಿಕ್ಕ ಮರಿ. ಚಿಕ್ಕ ಮರಿ ಅಂದ್ರೆ ಆರು ವರ್ಷದ ಮರಿ. ಅದು ಹಾಲು ಕುಡಿಯೋದು ಬಿಟ್ಟು ಒಂದ್ ಎರಡು ವರ್ಷನ ಒಂದ್ ವರ್ಷ ಆಗಿರ್ತದೇನ, ಅಷ್ಟು ಚಿಕ್ಕ ಮರಿ ಇರುತ್ತೆ. ಆವಾಗ ಆ ಇನ್ನೊಂದು ಟೀಮು ಆ ದೊಡ್ಡ ಗಂಡಾನೆ ಹತ್ರಕ್ಕೆ ಹೋಗ್ತಾ ಇರುತ್ತೆ. ಆವಾಗ ಇನ್ನೊಂದು ಟೀಮಿನ ಇನ್ನೊಬ್ಬ ನಾನು ಹೊಡೆದು ಶಾಬಾಸ್ಗಿರಿ ತಗೋಬೇಕು ಅಂತ ಹೇಳಿದ್ದೆ. ಅದು ಅರಬಿಕ ತೋಟ. ಅರಬಿಕ ತೋಟದಲ್ಲೇ ಆ ಅವು ಗಿಡಗಳು ಚಿಕ್ಕ ಗಿಡ, ಕುಳ್ಳು ಗಿಡ, ಅಂದ್ರೆ ಐದು ಅಡಿ ಇರ್ಬೋದು ಗಿಡಗಳು. ಆಗ ಅದ್ರೊಳಗೆ ಇವರು ಆನೆ ಕಾಣ್ತಾ ಇರಾಕ್ಲ, ಇನ್ನೊಂದು ಆನೆ ಮೇಲೆ ಕೂತ್ಕೊಂಡು ಹೋಗಿದ್ರು ಆನೆ ಕಾಣ್ತಾ ಇರಾಕ್ಲ, ಆ ಆನೆ ಹೊಡೆದು ಬೀಳಿಸ್ತಾರೆ, ದಾಟಾಯ್ತು ಅಂತಾರೆ. ಆ ಆನೆ ಇನ್ನೊಂದು ಟೀಮು ಇನ್ನೊಂದು ಗಂಡಾನೆ ಹತ್ರಕ್ಕೆ ಹೋಗ್ಬೇಕಾದ್ರೆ ಇವ್ರು ಹೊಡೆದಾಗಿರ್ತದೆ. ಅದ
ಅಂದ್ರೆ ಅರಬಿಕ್ ತೋಟದಲ್ಲಿ ಕ್ಲಿಯರ್ ಆಗಿ ಕಾಣುತ್ತೆ ಎಲ್ಲಾನು.
ಅರಬಿಕ ತೋಟ ಚಿಕ್ಕ ಗಿಡಗಳು ಆನೆ ಮೇಲೆ ಕೂತ್ಕೊಂಡು ಕಂಪ್ಲೀಟ್ ಕಾಣ್ತದೆ. ಅದೇ ರೋಬಸ್ಟ ತೋಟಗಳಾಗಿ ಹಳೆ ತೋಟಗಳಾದ್ರೆ ಹತ್ತಡಿ ಹನ್ನೆರಡು ಅಡಿ ಹೈಟ್ ಇರ್ತವೆ.
ಹ್ಮ್
ಅವಾಗ ದೊಡ್ಡ ಆನೆಗಳು ಕಾಣಲ್ಲ.
ಹ್ಮ್
ಇವರು ಆನೆ ಯಾವಾಗ ನನ್ನ ಅದರ ಜೊತೆಗಾರನೋ ಅದರ ತಮ್ಮನೋ ಅಣ್ಣ ಬೇರೆ ಏನೋ ಸಂಬಂಧನೋ ಆ ಆ ಆನೆ ಕಳ್ಕೊಂಡು, ಇದು ವರ್ಷಾನುಗಟ್ಲೆ ಒಟ್ಟೊಟ್ಟಿಗೆ ಇದ್ದ ಆನೆಗಳು, ಅವು ಮೊದಲೇ ಆನೆಗಳು ಒಂದು ಕುಟುಂಬ ವ್ಯವಸ್ಥೆಯಲ್ಲಿ ಬೆಳೆದಿರವು. ಅವುಗಳಿಗೆ ಕುಟುಂಬ ವ್ಯವಸ್ಥೆ ಒಳಗೆ ಅವು ಅಜ್ಜಿ, ಅಕ್ಕ, ತಮ್ಮ, ಅಣ್ಣ, ತಮ್ಮ ಅಂತ ಎಲ್ಲ ಸಂಬಂಧ ಇರ್ಸ್ಕೊಂಡಿರೋ ಆನೆಗಳು ಸಡನ್ ಜ ಒಂದು ಜೊತೆ ಇದ್ದ ಜೊತೆಗಾರ ಇಲ್ಲ, ಕಣ್ಣೆದುರಿಗೆ ಅಲ್ಲಿ ಬಿದ್ದು ಒದ್ದಾಡ ನೋಡಿದಾಗ ಅವಕ್ಕೆ ಅರ್ಥ ಆಗುತ್ತೆ.
ನಾನು ಅವತ್ತೇ ಹೇಳಿದ್ದೆ, ಇದು ಮುಂದೆ ಯಾರ ಮೇಲೆ ಅಟ್ಯಾಕ್ ಮಾಡ್ಬೋದು, ಇಲ್ಲ ಅಂತ ಆವೇಶ ಜಾಸ್ತಿ ಆಗ್ಬೋದು ಅಂತ ನಾವು ನಾವು ನಮ್ಮ ಎಲ್ಲ ಸಾಮಾನ್ಯಕ್ಕೆ ಎಲ್ಲರೂ ಅದ್ರ ಬಗ್ಗೆ ಮಾತಾಡಿದ್ರು. ಆಮೇಲೆ ಏನಾಯ್ತು, ಈ ಆನೆ ಅವತ್ತು ರಾತ್ರಿ ಆ ಭಾಗದಲ್ಲೆಲ್ಲ ಓಡಾಡ್ತು, ಅಲ್ಲೆಲ್ಲ ಸುತ್ತಮುತ್ತ ಎಲ್ಲ ಕೂಗಾಡಿದ್ದೆಲ್ಲ ಗೀಳಿಟ್ಟಿದ್ದೆಲ್ಲ ಕೇಳಿಸ್ಕೊಂಡ್ರೆ ನಂಗೆ ಫೋನ್ ಮಾಡಿರು, ಆನೆ ಕೂಗ್ತಾ ಇದೆ, ನಮ್ಮ ಮನೆ ಹತ್ರ ಬಂದಿತ್ತು, ಹುಡುಕ್ತಾ ಇದೆ ಅಂತ. ಆಮೇಲೆ ಏನಾಯ್ತು, ಈ ಆನೆ ಅದಕ್ಕೆ ಸಿಕ್ಕಾಪಟ್ಟೆ ಮಾನಸಿಕ ಆಘಾತನೂ ಆಯ್ತು. ಆಮೇಲೆ ಸೀದಾ ಅಲ್ಲಿಂದ ಬಿಕ್ಕೋಡ್ ಕ್ಯಾಂಪ್ ಇದೆ, ಆನೆ ಕ್ಯಾಂಪು, ಅದರೊಂದು ಆ ಕಡೆ ಒಂದು ಜಗ್ಬೋರ್ನಹಳ್ಳಿ ಅಂತಿದೆ, ಅಲ್ಲೊಂದು ರೀಸರ್ಚ್ ರಿಸರ್ಚ್ ಫಾರೆಸ್ಟ್ ಒಂದು ಇದೆ.
ಹ್ಮ್
ಅಲ್ಲಿ ಏನು ಭೀಮಾ ಬೀಟಮ್ಮನ್ನ ಒಂದು ಸುಮಾರು ಹದಿನೈದು ಇಂದ ಇಪ್ಪತ್ತೈದು ಆನೆಗಳ ಟೀಮ್ ಒಳಗೆ ಹೋಗಿ ಸೇರ್ಕೊಂತದ್ದು ಇದು.
ಹ್ಮ್
ಈ ಆನೆ ಅಲ್ಲಿಂದ ಸೇರ್ಕೊಂಡು ಅಲ್ಲಿಂದ ಕೆ ಆರ್ ಪೇಟೆಗಾಗಿ, ಚಿಕ್ಕಮಗಳೂರು ಜಿಲ್ಲೆ ಕೆ ಆರ್ ಪೇಟೆಗಾಗಿ, ಅಲ್ಲಿಂದ ಆಲದಗುಡ್ಡೆ ಅಂತ ಅಲ್ಲೋಗಿ ಒಂದು ಎರಡು ಮೂರು ದಿವಸ ಇದ್ದು, ಅಲ್ಲಿಂದ ಮುಂದೆ ಏನು ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಅಳಿಯ ಸಿದ್ಧಾರ್ಥ ಅವರ ಒಂದು ಪ್ರತಿಷ್ಠಿತ ಹೈಸ್ಕೂಲ್ ಅಂಬರ್ ವ್ಯಾಲಿ ಅಂತ, ಅಲ್ಲೋಗಿ ಒಂದು ದಿವಸ ಎರಡು ದಿವಸ ಇರ್ತವೆ. ನಾನು ಆ ಟೀಮಲ್ಲಿ ಈ ಆನೆ ನೋಡಿದ್ದೆ. ನಾನು ಒಂದೇ ಸೈಜ್ನವು ಎರಡು ಆನೆಗಳಿದ್ದು, ಗಂಡಾನೆ. ಆಮೇಲೆ ವಿಕ್ರಾಂತ್ ಇತ್ತು, ಆಮೇಲೆ ಇನ್ನೊಂದು ಹೆಸರಿಲ್ಲದ ಆನೆ ಇತ್ತು, ಆಮೇಲೆ ಸೀಗೆಗುಡ್ಡ ಇತ್ತು, ಆಮೇಲೆ ಅವರಿಗೆಲ್ಲರಿಗೂ ಬಾಸ್ ಭೀಮನೂ ಇದ್ದ. ಒಟ್ಟಿಗೆ ಇಪ್ಪತ್ನಾಲ್ಕು ಆನೆ ನಾನು ನೋಡಿದ್ದೆ. ಆಮೇಲೆ ಆ ಆನೆಗಳೆಲ್ಲ ಮತ್ತೆ ಆಲೂಗುಡ್ಡೆ ಕಾಡಿಗೆ ಬಂದು ರಾತ್ರಿ ಆ, ಅಲ್ಲೇ ರೋಡ್ ಸೈಡ್ ಪಕ್ಕ ಅದಕ್ಕೆ ಕ್ಯಾಂಪ್ ಬದಲಾಯಿಸ್ತಾರೆ.
ಯಾರು ಇವರು?
ಇವರು ಆನೆನ. ಈ ಆನೆ ಕ್ಯಾಂಪ್ ಯಾವಾಗ ಆ, ಭೀಮನ್ ಜೊತೆ ಬೀಟಮ್ಮ ಎಲ್ಲ ಆ, ಮತ್ತಾವರ ಕಡೆಗೆ ಹೋದು, ಚಿಕ್ಕಮಗಳೂರು ಜಿಲ್ಲೆ ಮತ್ತಾವರ ಕಡೆ ಹೋದಾಗ ಈ ಇಲ್ಲಿದ್ದ ಆನೆಗಳನ್ನ, ಬೇಲೂರು ತಾಲೂಕು ಬಿಕ್ಕೋಡಿಲಿದ್ದ ಆನೆಗಳನ್ನ ಅಲ್ಲಿ ಮತ್ತಾವರಕ್ಕೆ ತಗೊಂಡೋಗಿ ಅಲ್ಲಿ ಫಾರೆಸ್ಟ್ ಇದರಲ್ಲಿ ಕ್ಯಾಂಪಲ್ಲಿ ಇಡ್ತಾರೆ. ಈ ಆನೆಗಳ ಸ್ಮೆಲ್ ಎಲ್ಲ ನೋಡಿ ಭೀಮಗೆ ಮದ ಬಂದಿತ್ತು, ಗುಡ್ಡಕ್ಕೆ ಮದ ಬಂದಿತ್ತು. ಇವೆಲ್ಲ ಒಟ್ಟಾಗಿ ಅದು ಎಲಿಫೆಂಟ್ ಕಾರಿಡಾರಲ್ಲೇ ಇರೋದು. ಮತ್ತವರ ಏನು ಆನೆ ಕ್ಯಾ ಏನು ದಸರಾ ಆನೆಗಳ ಕ್ಯಾಂಪ್ ಇತ್ತು, ಅದು ಆ ಆನೆ ಕಾರಿಡಾರಲ್ಲೇ ಇರೋದು. ಆಲದ ಗುಡ್ಡೆ ಅನ್ನೋದು ಈಗಲ್ಲ, ಬ್ರಿಟಿಷರು ಬರೋಕ್ಕಿಂತ ಹಿಂದಿನ ಆ ಕಾಲದಿಂದಲೂ ಅದು ಆ ಆನೆಗಳದ್ದೇ ಒಂದು ವಾಸಸ್ಥಾನ.
ಬಹುಶಃ ಶ್ರೀನಿವಾಸ ಎಂಬತ್ತೆರಡನೇ ಇಸ್ವಿಯಲ್ಲಿ D F O D F O Srinivas ಅಲ್ಲಿ ಒಂದು ಆನೆನ ಡಾಟ್ ಮಾಡಿ ಆನೆ ಅದೇ ಕಾಡಲ್ಲಿ, ಆಮೇಲೆ ಇವರು ಇಲ್ಲಿಂದ ಅಲ್ಲಿ ಹೋಗಿ ವೀರಪ್ಪಗೆ ಬಲಿಯಾದ್ರು. ಆ ಕಾಲದಿಂದಲೂ ಆನೆಗಳಿರೋ ಜಾಗ ಆನೆಗಳ ಕಾರಿಡಾರ್. ಆ ಆನೆ ಕಾರಿಡಾರ್ ಇಲ್ಲಿಗೆ ಹೋಗ್ತದೆ ಅಂದ್ರೆ ಅದು ಮುತ್ತೋಡಿ ಫಾರೆಸ್ಟಿಗೆ ಹೋಗ್ತದೆ. ಈಗ ಒಂದು ನೂರು ವರ್ಷ ನೂರಿಪ್ಪತ್ತು ವರ್ಷ ಒಂದು ಈಚೆಗೆ ಎಲ್ಲರೂ ಇಲ್ಲಿ ಆನೆಗಳ ಕಾಡನ್ನೆಲ್ಲ ಕಡ್ದು ಅದು ಕಾರಿಡಾರ್ ಎಲ್ಲ ನಾಶ ಮಾಡಿ ಕಾಫಿ ತೋಟ ಮಾಡ್ಕೊಂಡ್ರು ಬಿಟ್ರೆ, ಅದಕ್ಕಿಂತ ಹಿಂದೆ ಅದು ಆನೆದೇ ಕಾರಿಡಾರ್. ಮುತ್ತೋಡಿಯಿಂದ ಬಂದು ಆಲದ ಗುಡ್ಡೆ ಬಂದು ಅಲ್ಲಿಂದ ಇಲ್ಲಿ ನಮ್ಮ ಬೇಲೂರು ಭಾಗಕ್ಕಾಗಿ ಬಂದು ಸಕಲೇಶ್ಪುರ ಬಂದು ಈಗ ಕೊಡಗಿಗೆ ಹೋಗ್ತಿದ್ದು ಆನೆಗಳು. ಇರ್ಲಿ, ಅಲ್ಲಿಂದ ಆ ಗುಂಪಲ್ಲೇ ಈ ಆನೆನೂ ಇತ್ತು. ಅಲ್ಲಿಂದ ಮುಂದೆ ಅದೊಂದು ದಿವಸ ರಾತ್ರಿ ಅಲ್ಲಿ ದಾಟಿ ಅಲ್ಲಿಂದ ಇವರೆಲ್ಲ ಆ ಭೀಮ ಮತ್ತೆ ಸೀಗೆಗುಡ್ಡ ಅಟ್ಯಾಕ್ ಮಾಡಕ್ ಹೋದಾಗ ಇವ್ರು ಹೆದರಿ ಅಭಿಮನ್ಯುವನ್ನು ಎಲ್ಲ ಕರ್ಕೊಂಡು ಓಡೋದ್ರು. ಅವತ್ತೇನಾರ ಅಭಿಮನ್ಯು ಏನಾರ ಇದ್ರೆ ಈ ಅಲ್ಲೊಂದ್ ಎರಡು ಮೂರು ಆನೆ ಭೀಮನ್ ಹೊಡೆತಕ್ಕೆ, ಭೀಮ ಸೀಗೆಗುಡ್ಡ ವಿಕ್ರಾಂತ್ ಮೂರು ಆನೆ ಹೊಡೆತಕ್ಕೆ ಅವು ಕತೆ ಮುಗಿದು ಹೋಗಿರ್ತಿತ್ತು. ಅದಿರ್ಲಿ, ಅಲ್ಲಿಂದ ಮುಂದೆ ಹೋಗಿ ತೋಡಿ ಬಾರ್ಡರ್ಗೆ ಹೋಗಿ ಅಲ್ಲೊಂದು ರಂಗನ ಬೆಟ್ಟ ಅಂತ ಇದೆ, ಅಲ್ಲಿಂದ ವಾಪಸ್ ಬಂದು ತಳಿಯಾಳ ಅಂತ ಆ ಭಾಗದಲ್ಲೆಲ್ಲ ಬಂದು ಅಲ್ಲೊಂದು ಸ್ವಲ್ಪ ಒಂದು ಒಂದೇ ಗ್ರಾಮದಲ್ಲಿ ಏಳು ದಿವಸ ಕ್ಯಾಂಪ್ ಮಾಡಿ ಅಲ್ಲಿ ಸುಮಾರು ಒಂದು ಐದಾರು ಬ್ಯಾರಲ್ ಬಟ್ಟಿ ಶರಾಬೆಲ್ಲ ಕುಡಿದು ಅಲ್ಲಿಂದ ಬಂದು ಚಿಕ್ಕಮಗಳೂರು ಬಾರ್ಡ್ರಿಗೆ ಬಂದು ಅಲ್ಲಿ ಮಾಜಿ M L A Congress M L A ತೋಟದಲ್ಲಿದ್ದು ಅಲ್ಲಿಗೆ ನಾನು ಹೋಗಿದ್ದೆ ಆನೆ ನೋಡ್ಕೆ ಬರೋಕ್ಕೆ. ಅಲ್ಲಿಂದ ವಾಪಸ್ ಬಂದು ಅಷ್ಟೊತ್ತಿಗೆ ಭೀಮಾ ಇಡೀ ಟೀಮ್ ಬಿಟ್ಟು ಓಡಿ ಬಂದಾಯ್ತು, ಬೀಟಮ್ಮನ್ ಟೀಮ್. ಅಲ್ಲಿ ಏನಾಯ್ತು, ಬೀಟಮ್ಮ ಬಂದಾಯ್ತು, ಅದ್ರದ್ದು ಅದ್ರದ್ದು ಮಧುಚಂದ್ರ ಮುಗಿದೋಯ್ತು, ವಾಪಸ್ ಬಂದಾಯ್ತು.
ಹ್ಮ್
ಆಮೇಲೆ ನನಗೆ ಬೀಟಮ್ಮನು ಬಂದಾಯ್ತು. ಕೆ ಆರ್ ಪೇಟೆ ದಾಟಿ, ಕೆ ಆರ್ ಪೇಟೆನೇ ಒಂದು ಗಡಿ, ಅದ್ ಅಲ್ಲಿ ದಾಟಿದ್ರೆ ಬೇಲೂರಿಗೆ ಬಂತು ಅಂತ ಬೇಲೂರಿಗೆ ಬಂದಾಯ್ತು, ಬೇಲೂರು ತಾಲೂಕಿಗೆ ಹಾಸನ ಜಿಲ್ಲೆಗೆ ಬಂದಾಯ್ತು. ಅದ್ರ ಮಧ್ಯದಲ್ಲಿ ನಂಗೊಂದು ಫೋನ್ ಬಂತು, ಆ ಕಡೆ ಆ ಭಾಗದ ಒಬ್ರು ಪ್ಲಾಂಟರ್ ಒಬ್ರು, ನೋಡಿ ಆ ಬೀಟಮ್ಮ ಆನೆ ಜೊತೆ ಬಂದಿದ್ದ ಜೊತೆ ಒಂದು ಗಂಡ ಆನೆ, ಒಂದು ಭಾರಿ ದೊಡ್ಡ ಆನೆ ಏನಲ್ಲ, ಒಂದು ಮರಿ ಆನೆ, ಒಂದು ಒಂದು ಅಡಿ ಅಷ್ಟು ಕೋರೆ ಇದಾವೆ, ಅದು ನಮ್ಮಲ್ಲೇ ಇದೆ, ಅದು ದಾರಿ ತಪ್ಪಿ ಹೋಗ್ಬಿಟ್ಟಿದೆ, ಅದಕ್ಕೆ ದಾರಿ ಗೊತ್ತಾಗ್ತಿಲ್ಲ ಅಂತ ಕಾಣ್ತದೆ, ಬಾಳೆ ಎಲ್ಲ ತಿನ್ನುತ್ತೆ, ಮತ್ತೆ ಹೋಗಿ ಅಲ್ಲೆಲ್ಲ ತೋಟದಲ್ಲಿ ಮಲಗುತ್ತೆ ಅಂತ. ನಾನು ಬರ್ತೀನಿ ಆಯ್ತು ಅಂದೆ. ನಾನು ಅಷ್ಟೊತ್ತಿಗೆ ಅವ್ರ ಫೋನ್ ನಂಬರ್ ಎಲ್ಲ ಇದಾಗಿ ಮಿಸ್ ಆಯ್ತು ನಂಗೆ. ಆ ಆನೆ ಅಲ್ಲೆಲ್ಲ ಹುಡುಕಿ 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 ವಾಪಸ್ಸು ಮತ್ತೆ ಬೀಟಮ್ಮ ಬಂದ್ ದಾರಿ ಸಿಕ್ಕುತ್ತೆ, ದಾರಿಯಲ್ಲಿ ಬರ್ತಾ ಇರುತ್ತೆ. ಅದು ಯಾವ ಆನೆ ಅಂದ್ರೆ ಇದೇ ಈ ವೀರಭದ್ರ ದೇವಸ್ಥಾನದ ಹತ್ರ ಹೊಡೆದ್ರಲ್ಲ, ಅವಾಗ ಆ ದೊಡ್ಡ ಆನೆ ಇತ್ತಲ್ಲ ಅದು
ಅದ್ರ ಜೋಡಿ ಇದ್ದಂತ ಮರಿಯಾನೆ ಹಿಡಿದಿರ್ದೆ ಹಿಡಿದೆ.
ಮರಿ ಆನೆನೇ ಹಿಡಿದಿದ್ರು. ಆಮೇಲೆ ಏನಾಯ್ತು, ಅಷ್ಟೊತ್ತಿಗೆ ಈ ಆನೆ ಮನುಷ್ಯರ ಬಗ್ಗೆ ರೋಷ ವೇಷ ಎಲ್ಲ ಆಗಿರುತ್ತೆ. ಅದಕ್ಕೊಂದು ಸ್ವಲ್ಪ ಫಾರೆಸ್ಟ್ನವರು ಗುಂಡು ಹೊಡೆದಿರ್ತಾರೆ ಅಲ್ಲಿ ಚಿಕ್ಕಮಗಳೂರು ಭಾಗದಲ್ಲಿ. ಅದಕ್ಕೆ ಅದು ಬೇರೆ ಇದಿರುತ್ತೆ, ಬೇಜಾರು, ಗುಂಪಿಂದ ತಪ್ಪಿಸ್ಕೊಂಡಿದ್ದು ಒಂದು, ಜೊತೆಗೆ ಇಲ್ಲಿ ಅದರ ಜೊತೆ ಮರಿಯಾನೆ ಹಿಡಿದಿದ್ದು, ಅದು ಭಾರಿ ರೋಷಾವೇಶದಲ್ಲೇ ಇರುತ್ತೆ. ಅಲ್ಲಿ ಬಂದಾಗ ಕಂಚನಹಳ್ಳಿ ಅಂತ ಒಬ್ಬ ರಮೇಶ್ ಅನ್ನೋರ ತೋಟ, ಅದ್ರ ಪಕ್ಕದ ತೋಟದಲ್ಲಿ ಮಲಗಿರ್ತದೆ. ಮಲಗಿರೋದು ಅಂದ್ರೆ ಮನುಷ್ಯರಿಗೆ ಹೆದರಿ ಆ ಕದ್ದು ಕೂತಿರ್ತದೆ ಅಷ್ಟೇ. ನೋಡಿ, ವೆಸ್ಟರ್ನ್ ಘಾಟ್ ಕಾಡಲ್ಲಾಗ್ಲಿ, ಈ ಬಂಡೀಪುರ ಆಗ್ಲಿ, ನಾಗರಹೊಳೆ ಆಗ್ಲಿ, ಇಲ್ಲೆಲ್ಲ ಆನೆಗಳು ಹಗಲು ರಾತ್ರಿ ತಿರುಗ್ತವೆ. ಅವಕ್ಕೇನು ರಾತ್ರಿ ಹಗಲು ಏನ್ ಲೆಕ್ಕಕ್ಕಿಲ್ಲ. ಇಲ್ಲಿ ಊರೊಳಗಿದ್ದವಾದ್ರೆ ಮನುಷ್ಯರಿಗೆ ಸಿಕ್ಕು ಕಾಣಿಸ್ಕೋಬಾರ್ದು ಅಂತ ಹೇಳಿ ಅರ್ಧ ಹೆದರಿ ಅವು ಎಲ್ಲೋ ಒಂದು ಆರು ಗಂಟೆ ಕತ್ಲಾಗ ಅವರಿಗೆ ಹೆದರಿ ನಿಂತಿರ್ ಕಾಡೊಳಗೆ ಇಲ್ಲ ಕಾಫಿ ತೋಟದೊಳಗೆ ಅವಿತು ಕೂತಿರ್ತವೆ.
ಹ್ಮ್
ಇದು ಅಲ್ಲೆಲ್ಲೋ ಅಲ್ಲಿ ಅಷ್ಟು ದೂರದಿಂದ ನಡ್ಕೊಬಂದು ಅದಕ್ಕೆ ಆಹಾರ ಸಿಕ್ಕಿತ್ತೋ ನೀರು ಸಿಕ್ಕಿತ್ತೋ ಇಲ್ಲ ಅದರ ಪಾಡಿಗೆ ಅದು ಇದ್ದಾಗ ಹೆಸರುಗಳು ಈ ಹುಡುಗರು ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಸರಿಯಾದ ತರಬೇತಿ ಕೊಟ್ಟಿರೋದಿಲ್ಲ ಇವ್ರು. ಆಮೇಲೆ ಲೋಕಲ್ ಜನಗಳು ಅಷ್ಟೇ, ತರಲೆ ಜನಗಳು ಇರ್ತಾರೆ. ಇವ್ರದ್ದೆಲ್ಲ ಈ ಪುಂಡ್ರು ಪೋಖ್ರಿಗಳು ಎಲ್ಲ ಒಂದು ಗುಂಪು ಕಟ್ಕೊಂಡು ಇವ್ರದ್ದು ಕೆಲ್ಸ ಇಲ್ದವರು ಎಲ್ಲ ಇರ್ತಾರೆ.
ಹ್ಮ್
ಕೆಲ್ಸ ಇರಕ್ಕಿಲ್ಲ ಅವರಿಗೆ, ಎಲ್ಲ ಲಾಟ್ಪುಟ್ ಹೊಡ್ಕೊಂಡಿರ್ತಾರೆ. ಅಂತಾರೆಲ್ಲ ಒಂದು ಗುಂಪು ಕಟ್ಕೊಂಡು ಹೋಗ್ತಾರೆ. ಇವರಿಗೆ ಇವ್ರಿಗೊಂದ್ ಸ್ವಲ್ಪ ತಿಳುವಳಿಕೆ ಬರ್ಬೇಕು. ಇವರು ಇವರು ಮಾಡ ಈ ಗನಂದಾರಿ ಕೆಲಸದಿಂದ ಅಮಾಯಕ ಜೀವಗಳು ತುಂಬಾ ಬಲಿ ಆಗ್ತದೆ.
ಬಲಿ ಆಗ್ತವೆ.
ಹಿಂದೆ ಸಕಲೇಶ್ಪುರ ತಾಲೂಕಲ್ಲೂ ಇದು ನಡೀತಾ ಇತ್ತು. ಆವಾಗ ಎಲ್ಲರೂ ತಿಳುವಳಿಕೆ ಕೊಟ್ಕೊಂಡು ಎಲ್ಲ ಪರಿಸರವಾದಿಗಳು ಎಲ್ಲ ಸೇರ್ಕೊಂಡು ಹೀಗೆ ಮಾಡಬೇಡಿ, ಹೇಗೆ ಮಾಡಬೇಡಿ, ಅದು ನಿದ್ದೆ ಮಾಡ್ಲಿ, ಅದ್ರ ಪಾಡಿಗೆ ಅದು ಹೋಗ್ತದೆ, ಬೇಕಾದ್ರೆ ಸಾಯಂಕಾಲ ಏಳು ಗಂಟೆ ಮೇಲೆ ಬೇಕಾದ್ರೆ ನೀವು ಪ ಅದಕ್ಕೆ ಅದು ಹೋಗ ಅದು ನೀವು ಎಲ್ಲಿ ಕಳಿಸ್ಬೇಕೋ ಅದ್ರ ವಿರುದ್ಧ ದಿಕ್ಕಲ್ಲಿ ಪಟಾಕಿ ಹೊಡೀರಿ ಅಂತ ಹೇಳಿದ್ಮೇಲೆ ಈಗ ಜನಗಳೆಲ್ಲ ಆನೆ ಬಂದ್ರು ಅದ್ರ ಹಳ್ಳಿಯರೇ ನಮ್ಮ ಸಕಲೇಶ್ಪುರ ಕಡೆ ಭಾಗದಲ್ಲಿ ಹಳ್ಳಿಯರೇ ಅಲ್ಲೊಂದು ಕಾವಲು ನಿಂತ್ಕೊಂಡು ಯಾವನ್ನು ಅಲ್ಲಿ ಹತ್ರಕ್ಕೆ ಹೋಗ್ದಂಗೆ ಪಟಾಕಿ ಹಾಕ್ದಂಗೆ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿಯರಿಗೆ ಗೊತ್ತಿಲ್ಲ.
ಹ್ಮ್
ಈ ಪುಂಡು ಪೋಖ್ರಿಗಳು ಈ ತಲೆಹಿಡುಕರು ಎಲ್ಲ ಹೋಗಿ ಆನೆ ನಿತ್ತಲ್ಲಿ ಹೋಗಿ ಪಟಾಕಿ ಹೊಡೆದು ಗುಂಡು ಹೊಡೆದು ಓಡಿಸ್ತಾರೆ. ಮೊದಲೇ ಅರ್ಧಂಬರ್ಧ ನಿದ್ದೆ ಆಗಿದ್ದ ಆನೆಗಳು ರೋಷಾವೇಶದಲ್ಲಿ ಬರ್ತವೆ.
ಹ್ಮ್
ಆನೆಗಳು ಸಾಮಾನ್ಯಕ್ಕೆ ಏಳುವರೆಯಿಂದ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಮಲಗಿದಲ್ಲಿ ಗೊರಕೆ ಹೊಡಿತಾ ಇರ್ತವೆ. ಅಕ್ಕ ಆ ಬೆಳಿಗ್ಗೆ ಅಕ್ಕಪಕ್ಕದ ಇದ್ದರಿಗೆಲ್ಲ ಕೇಳಿಸ್ತಾ ಇರ್ತದೆ.
ಬೆಳಿಗ್ಗೆ
ಅಂದ್ರೆ ಸುಮಾರು ಒಂದು ಐವತ್ತಡಿ ನೂರಡಿ ದೂರದಲ್ಲಿ ಇದ್ದರಿಗೆ ಆನೆ ಗೊರಕೆ ಹೊಡೆಯೋದು. ಅಂತ ಸಮಯದಲ್ಲಿ ಆನೆ ಏಳಿಸಿದಾಗ ಅದಕ್ಕೆ ಭಾರಿ ಸಿಟ್ಟು ಬರುತ್ತೆ. ಜೊತೆಗೆ ಪಟಾಕಿ, ಜೊತೆಗೆ ಇವ್ರ ಮನೆ ಕೂಗಾಟ, ಕಿರ್ಚಾಟ, ಗುಂಡು, ಭಾರಿ ರೋಷಾವೇಶದಲ್ಲಿ ಬರ್ತಾ ಇರ್ತದೆ ಕಂಚನಹಳ್ಳಿ ಹತ್ರ ರಮೇಶ್ ಅನ್ನೋರ ತೋಟದಲ್ಲಿ.
ಏ
ಶಂಕರ ಇದರ ಅನ್ನನು ಒಬ್ಬ ತಮಿಳ್ ಮೂಲದ ವ್ಯಕ್ತಿ, ಜೊತೆಗೆ ಬೇರೆಯವರು ಇರ್ತಾರೆ.
ಹ್ಮ್
ಅವನು ಸ್ವಲ್ಪ ಇಲ್ಲೇ ಇದ್ದನು, ಇಲ್ಲಿ ನನ್ನ ಕಸಿನ್ ತೋಟದಲ್ಲಿ ಕೆಲ್ಸಕ್ಕಿದ್ದ ಅವನು ಒಂದು ಸ್ವಲ್ಪ ವರ್ಷದಿಂದ.
ಹ್ಮ್
ಅವನಿಗೆ ಒಂದು ಅರವತ್ತೈದು ಅರವತ್ತೆಂಟು ವರ್ಷ ಆಗಿರ್ಬೋದು.
ಹ್ಮ್
ಆನೆ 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 ಅಂತ ಎಲ್ಲ ಕೂಗಿದಾಗ ಈ ಅದು ಅರಬಿಕ ತೋಟ, ಅದು ಆನೆ ಎದ್ದು ಕಾಣುತ್ತೆ. ಇವನಿಗೆ ಎಲ್ಲಿ ಆನೆ ಬಂತು ಏನು ಅಂತ ಗೊತ್ತಿಲ್ಲ. ಎಲ್ಲರೂ ಒಂದೊಂದು ದಿಕ್ಕಲ್ಲಿ ಓಡಿದ್ರು, ಇವನು ಒಂದ್ ದಿಕ್ಕಲ್ಲಿ ಓಡಿದ. ಇವನು ಓಡಿದ್ದ ಆನೆ ಮುಂದಕ್ಕೆ ಹೋದ.
ಹ್ಮ್
ಆನೆ ಆ ದಿಕ್ಕಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ.
ಹ್ಮ್
ಆನೆ ಈಸಿಯಲ್ಲಿ ಅವನ್ ಸೊಂಡ್ಲಲ್ಲಿ ಹೊಡೆದು ಹೋಗ್ತಾ ಇತ್ತು.
ಹ್ಮ್
ಅದೇನ್ ಬೇಕು ಅಂತ ಸಾಯಿಸಿರೋದಲ್ಲ.
ಹ್ಮ್
ಆನೆಗೆ ಆ ಒಂದು ಆನೆ ಗಾಬರಿಯಿಂದ ಓಡ್ತಾ ಬರ್ಬೇಕಾರೆ ಅದ್ರಲ್ಲೂ ಸ್ವಲ್ಪ ಮಾನಸಿಕವಾಗಿ ಮನುಷ್ಯರ ಮೇಲೆ ಅದಕ್ಕೆ ರೋಷ ತುಂಬಿರೋ ಆನೆ. ಯಾಕೆಂದ್ರೆ ಎಲ್ಲ ಸೇರ್ಕೊಂಡು ಒಂದು ಗನಂದಾರಿ ಕೆಲಸ ಮಾಡಿರಲ್ಲ ಕಣದೂರಲ್ಲಿ, ಆ ಪಾಪದ ಮರಿ ಹಿಡಿದು ಅದ್ರ ಎದುರಿಗೆ ಇದನ್ನ ಕಟ್ಟಿ ಹಾಕೋ ಹೋದ್ರಲ್ಲ, ಅದರಿಂದ ಈ ಆನೆ ಅದಕ್ಕೆ ಮನುಷ್ಯರ ಮೇಲೆ ದ್ವೇಷ ಬಂದಿತ್ತು.
ಓ, ಆ ಸೈಕಾಲಜಿ, ಅದು ರೀಸನ್.
ಅದೇ ರೀಸನು, ಅದೇ ಆನೆ. ಅದೇ ಆನೆ ಅಲ್ಲ ಅಂತ ನೋಡೋಣ, ಯಾರೋ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ಹೇಳಿ ನೋಡೋಣ.
ಹ್ಮ್
ಅದೇ ಆನೆ, ಅದ್ರ ಜೊತೆ ಇನ್ನೊಂದಿತ್ತು, ಇದು ತಪ್ಸ್ಕೊಂಡಿತ್ತು, ಅದು ಬೇರೆ, ಅದು ಮನುಷ್ಯರ ಮೇಲೆ ದ್ವೇಷ ಇತ್ತು. ಅವನ್ನ ಅವನ್ನ ಹೊಡೆದಾಕ್ತು, ಬಾರ ಸೊಂಡ್ಲಲ್ಲಿ ಹೊಡಿತು. ಆದ್ರೂ ಬೇರೆ ಆನೆಗಳು ಕೆಲವು ಆಗಿದ್ರೆ ಬೇಕಾದ್ರೆ ದಾರಿ ತಪ್ಪಿಸಿ ಹೋಗ್ತಿದ್ದು ಬೇರೆ ಕಡೆ.
ಹ್ಮ್
ಮನುಷ್ಯ ಬಂದ ಅನ್ಕೊಳ್ಳಿ ಸೈಡಲ್ಲಿ ಹೋಗ್ತವೆ ಕೆಲವು ಆನೆಗಳು.
ಹ್ಮ್
ಆದ್ರೆ ಇದಕ್ಕೆ ಇವ್ರು ಈಗಾಗ ಮಾಡಿದ್ರಲ್ಲ, ಅದನ್ನೊಂದು ನರಾಂತಕನಾಗಿ ಮಾಡ ಮಾಡಿದ್ರಲ್ಲ, ಅವನು ಸಾಯಿಸ್ತು.
ಹ್ಮ್
ಸಾಯಿಸಿದ
ಅಂದ್ರೆ ಏನು ಸರ್ ಅದು? ಅಂದ್ರೆ ಅವನು ಅವನ ಅಡ್ಡ ತಿಡ್ಡ ಓಡ್ತಾನ ಅಥವಾ ಹೇಗಾಗುತ್ತದು?
ಎಲ್ಲರೂ ಒಂದೊಂದು ದಿಕ್ಕಲ್ಲಿ ಆನೆ ಆನೆ ಅಂತ ಓಡ್ತಾರೆ, ಯಾರು ಆನೆ ನೋಡಿರಕ್ಕಿಲ್ಲ. ಯಾವನ ಕೂಗಿದ ಅಲ್ಲಿ ಆನೆ ಬಂತು ಆನೆ ಅಂತ. ಇವನೇನ್ ಮಾಡಿದ, ಇವನಿಗೆ ಇನ್ನು ಸ್ವಲ್ಪ ಏಜ್ ಆಗಿತ್ತು,
ಹಾ, ಪಾಪ
ಓಡಿದ ಇವನು ಒಂದ್ ದಿಕ್ಕಲ್ಲಿ. ಅದ್ ನೋಡ್ಬೇಕಾದ್ರೆ ಆನೆ ಬರೋ ದಿಕ್ಕಲ್ಲೇ ಆನೆ ಮುಖದ ಕಡೆಗೆ ಓಡಿದ, ಆನೆ ಹೊಡೆದಾಕ್ತವನ್ನ.
ಗಲಿಬಿಲಿ ಅಷ್ಟೊಂದು.
ಗಲಿಬಿಲಿಯಾದ ಯಾರಿಗ್ ಗೊತ್ತಿಲ್ಲಲ್ಲ, ಆನೆ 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 ಅಂದ್ರು ಎಲ್ಲರೂ ಒಂದೊಂದ್ ದಿಕ್ಕಲ್ಲಿ ಓಡೋದ್ರು. ಇದಕ್ಕೆಲ್ಲ ಕಾರಣ ಇವರೇ, ನಮ್ಮ ಹಾಸನ ಜಿಲ್ಲೆ. ಈಗ ಆನೆ ಅಲ್ಲಿಂದ ಅವನ್ನ ಸಾಯಿಸಿ ಕೆ ಆರ್ ಪೇಟೆ ದಾಟಿ ಅಲ್ಲಿಂದ ಹಾಸನ ಜಿಲ್ಲೆಗೆ ಪ್ರವೇಶ ಮಾಡಿ ಅಲ್ಲಿಂದ ಬಿಕ್ಕೋಟದ ಹತ್ರ ಜಗಬೋರ್ನಹಳ್ಳಿಯಲ್ಲಿತ್ತು ಈಗ ಒಂದು ವಾರದ ಹಿಂದೆ.
ಹ್ಮ್
ಈಗ ಎಲ್ಲಿ ಬಹುಶಃ ಆನೆ ಅಲ್ಲಿಂದ ಮತ್ತೆ ಗುಡ್ಬೆಟ್ಟ ಎಸ್ಟೇಟ್ ಅಂತ ಒಂದು ಸಿದ್ಧಾರ್ಥರವ್ರದ್ದು ಎ ಬಿ ಸಿ ಅವ್ರದ್ದು ಒಂದು ಎಸ್ಟೇಟ್ ಇದೆ, ಅಲ್ಲಿ ಮತ್ತೆ ಬೀಟಮ್ಮನ್ ಟೀಮಿಗೆ ಸೇರಿದೆ ಅಂತ ನಂಗೊಂದು ವರದಿ ಬಂತು, ಅದ್ರ ಜೊತೆ ಇದೆ.
ಹ್ಮ್ ಹ್ಮ್
ಇದು ಈಗಾಗಲೇ ನರಾಂತಕ ಆನೆಗಳಲ್ಲಿ ಕರಡಿ ಒಂದು, ಕರಡಿ ಬಿಟ್ರೆ ಈಗ ಇದು ನರಾಂತಕ ಆನೆ.
ಹ್ಮ್
ಇನ್ನು ಕೆಲವೇ ದಿವಸದಲ್ಲಿ ಯಾವನ್ನಾರು ಹೊಡೆದು ಸಾಯಿಸ್ತದೆ.
ಈ ಆನೆಗೆ ಏನಾದ್ರು ಹೆಸರಿಟ್ಟಿದಾರ ಸರ್?
ಇದಕ್ಕೆ ಸದ್ಯಕ್ಕೆ ಯಾರು ಹೆಸರಿಟ್ಟಿಲ್ಲ.